ಲೊಟೇಷನ್ ಮಾಡ್ತಾರೆ.
ನಮ್ಮದು ಸೋಲೋ ಟ್ರಿಪ್ ಇದ್ದು truth ಇಲ್ಲಿ ನಾನು ರಿವೀಲ್ ಮಾಡ್ತಾ ಇದ್ದೇನೆ ನೋಡಿ. ಇವರು ಸಹ ಇದ್ದಾರೆ ಒಟ್ಟಿಗೆ. ಇನ್ನು ನಾವು ಅಲ್ಲಿ ಸಿಗುವ ಆಯ್ತಾ?
ಬಲೆ ಬಲೆ.
ಅವೋ ಅವು ಬೆತ್ತ ಪಂದು ಅಂತ ಒಂದಿಲ್ಲ.
ವೃದ್ಧಿ ವೃದ್ಧಿ.
ಇವತ್ತು ಮಿತ್ತೆ ಬೋಹಿ ನಾನು ಘಟ್ಟದಡೆ ಬೋತೆ ಬೆತ್ತೆಗೊಳ್ಕ ಗಡಿ ಬಿಡಿದ್ದಿ. ಇವರಿಗೆ ನೋಡಿ ದಾರಿ ಮಧ್ಯದಲ್ಲಿ ಬಾಳೆಹಣ್ಣು ಕೊಡುದಂತೆ.
ಅಕ್ಕ ಓಲ್ ಕರೆಂಟ್ ವೈರ್.
ಓ ಹಾಂ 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 ಹಾಂ. ಓ ಎಡ್ಡೆ ದೊಂಬು.
ನಾನ ತುಂಬಿ.
ಹ್ಞೂ ಎಡ್ಡೆ ಹಣ್ಣು ಒಂಜಿ ಬರ್ಸ ಬತ್ತು ನಮ್ಮ ಹತ್ರ.
ತಿಂದನ.
ಈಗ ನಾವು ಮಾರ್ನಹಳ್ಳಿ ಎಂಬ ಒಂದು ಸ್ಥಳದಲ್ಲಿ ನಿಂತಿದ್ದೇವೆ. ನಮ್ಮ ಇವರಿದ್ದಾರಲ್ಲ ಪಿಕಪ್ ಇದು ಓನರ್, ಅವರಿಗೆ ಚಹಾ ಕುಡಿಲಿಕ್ಕೆ ಅಂತೆ. ಹಾಗೆ ನಾವು ಕುಡಿದಿಲ್ಲ ಅಂತ ಹೇಳಿದ್ದೇವೆ. ನನ್ನ ಗಂಡ ನೀರು ಕುಡಿತಾ ಇದ್ದಾರೆ. ಮತ್ತು ಮನೆಯಿಂದ ಬಾಳೆಹಣ್ಣು ತಂದಿದ್ದೇವೆ. ಸೊ ನಾವು ಎಲ್ಲಿಗೆ ಅಲ್ಲಿಗೆ ತಲುಪಿದ ಮೇಲೆ ಎಲ್ಲ ಸಹ ಇವರ ಮುಖ ನೋಡಿ ನನಗಿಂತ ಜಾಸ್ತಿ ಇವರು ಬೇಜಾರು ಮಾಡಿಕೊಳ್ತಾ ಇದ್ದಾರೆ ಮಾರ್ರೆ. ಓಯ್,
ಹೌದು.
ನಾನಾದರೂ ಒಂದು ಒಟ್ಟಿಗೆ ಬಂದ ಕಾರಣ ಸ್ವಲ್ಪ ನನಗೆ ಮನಸ್ಸಿಗೆ ಸ್ವಲ್ಪ ಇದುಂಟು. ಇವರು ಹೇಳ್ತಾ ಇದ್ದಾರೆ ನಾವು ಎಂತ ಸಾಕುದಿದ್ರೆ ಸಹ ಕೊನೆಯವರೆಗೆ ಸಾಕುದಾದ್ರೆ ಮಾತ್ರ ನಾವು ಮನೆಗೆ ತರಬೇಕು ಅಂತ ಹೇಳಿ. ಅದು ತುಂಬ ಫೀಲ್ ಆಗ್ತದೆ, ತುಂಬ ಅಂದರೆ ತುಂಬ ಫೀಲ್ ಆಗ್ತದೆ. ಆ ಗಾಡಿ ಹತ್ತಿಸುವ ಮೂಮೆಂಟ್ ಎಲ್ಲ ಉಂಟಲ್ಲ, ನೋಡಲಿಕ್ಕೆ ಆಗುದಿಲ್ಲ ಎಷ್ಟು ಬಲವಂತವಾಗಿ ನಾವು ಹತ್ತಿಸ್ತೇವೆ ಅಂತ ಹೇಳಿದರೆ. ನೋಡಿ ಹಿಂದೆ ವರ್ಧನನ ಮುಖ ಕಾಣ್ತಾ ಉಂಟಾ ನಿಮಗೆ? ಬೇಜಾರು ಮಾಡಬಾರ್ದು ಅಂತ ಹೇಳಿದರೆ ಸಹ. ಆದರೆ ಒಂದು ವಿಶೇಷ ಅಂತ ಹೇಳಿದರೆ, ನಾವು ಇವರಿಗೆ ಒಂದು ಜನ ಸೆಲೆಕ್ಟ್ ಮಾಡಿದಲ್ಲ, ಅಂದರೆ ಇಂಥವರಿಗೆ ನಾವು ಕೊಡ್ತೇವೆ ಬೇಕಾ ಬೇಕಾ ಅಂತಲ್ಲ. ಅವರಾಗಿ ಅವರೊಬ್ಬರು ನಮಗೆ ನಮ್ಮ ಪರಿಚಯದವರೊಬ್ಬರು ಫೋನ್ ಮಾಡಿ ಕೇಳಿದರು, ನಿಮ್ಮ ಹತ್ರ ಹೀಗೆ ಹೀಗೆ ಉಂಟಾ ಕೊಡ್ತೀರಾ ಅಂತ ಹೇಳಿ. ಸೊ ಕೊಡಬೇಕು ಅಂತ ಉಂಟು ಅವರಿಗೆ ಹೇಗೆ ಅಂತೆಲ್ಲ ಹೇಳಿ ಮತ್ತೆ ನಮಗೆ ಆಗ್ಬೋದು ಅಂತ ಆಯ್ತು, ಅವರು ಸಾಕ್ತಾರೆ ಅಂತ ಗೊತ್ತಾಯ್ತು. ಅಂದರೆ ಇದು ನಮ್ಮ ಹಸುಗಳು ಮತ್ತು ನಮ್ಮ ಹೋರಿ ಇವರೇ ಸೆಲೆಕ್ಟ್ ಮಾಡಿದ ಸೆಲೆಕ್ಟ್ ಮಾಡಿ ನಮಗೆ ಅಂದರೆ ಭರಿಸಿದಂತಹ ಜನ ಅಂತ ಹೇಳ್ಬೇಕು ಅಲ್ಲ. ಯಾವುದೇ ಒಂದು ಪ್ರಯತ್ನ ಎಷ್ಟು ಅಂತ ಹೇಳಿದರೆ ಅವರು ಇವರ ಫೋಟೋ ಸಹ ನೋಡಲಿಲ್ಲ, ನಾವು ಎಂತ ಸಹ ಕೇಳಲಿಲ್ಲ. ನಮ್ಮ ಮತ್ತು ಯಾರವರಿಗೆ ರೆಫರ್ ಮಾಡಿದ್ರು ನೋಡಿ, ಅವರ ಮೇಲಿನ ಒಂದು ವಿಶ್ವಾಸದಿಂದ ಅವರೀಗ ತೆಕೊಳ್ತಾ ಇರುವಂತಹದ್ದು. ಹೇಳಿ ನಾವು ಹೇಳಿದಂತಹ ಅಮೌಂಟಿಗೆ ಏನೂ ಅವರು ಒಂದು ಚಕಾರ ಎತ್ತಲಿಲ್ಲ, ಎಂತ ಸಹ ಒಂದು ಡಿಸ್ಕಷನ್ ಇಲ್ಲ. ಅಷ್ಟು ಒಳ್ಳೆ ಜನ. ಯಾರು ಅಂತ ಹೇಳಿ ಇವತ್ತು ನಿಮಗೆ ಅವರನ್ನು ತೋರಿಸ್ಲಿಕ್ಕಾದ್ರೆ ನಾನಲ್ಲಿ ತೋರಿಸ್ತೇನೆ, ಅವರು ಸಿಕ್ಕಿದ್ರೆ. ಮೋಸ್ಟ್ಲಿ ಅದು ಅವರ ಫಾರ್ಮ್ ಹೌಸ್, ಅದು ಅವರು ಇರುವುದು ಸಿಟಿ, ಬ್ಯಾಂಗ್ಳೂರು ಸಿಟಿಯಲ್ಲಿರುವುದು.
ಸೊ ಅಲ್ಲಿ ಹೆಚ್ಚಿನ ಅಂಶ ವರ್ಕರ್ ಎಲ್ಲ ಇದ್ದಾರೆ ಕಾಣ್ತದೆ, ಮತ್ತೆ ಬೇರೆ ತಳಿಯ ಹಸುಗಳು ಕೂಡ ಉಂಟಂತೆ ಅಲ್ಲಿ. ಹಾಗೆ ಅವರು ಗೋ ಸಂವರ್ಧನೆ ಎಂಬಂತಹ ಒಂದು ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಕೃಷಿ ಮತ್ತು ಇದು ಸಾವಯವ ಕೃಷಿಯನ್ನು ನಾವು ನಮ್ಮ ಗೋವುಗಳ ಮುಖಾಂತರ ಯಾವ ರೀತಿ ಅಭಿವೃದ್ಧಿ ಪಡಿಸಬಹುದು ಅಂತ ಹೇಳಿ. ನನಗೆ ಸಹ ಕಂಪ್ಲೀಟ್ ಮಾಹಿತಿ ಇಲ್ಲ ಅದರ ಬಗ್ಗೆ. ಸೊ ಅಲ್ಲಿ ಹೋಗಿ ಆದ್ಮೇಲೆ ಗೊತ್ತಾಗ್ಬೋದು, ನೋಡುವ. ಓಯ್, ಇವರಿಗೆ ಕಷ್ಟ ಆಗ್ತಾ ಉಂಟು, ಯಾಕೆ ನನಗೆ ಬೆನ್ನಿಗೆ ಸರಿ ಸಿಗ್ತದೆ, ಇದು ಟೂ ಸೀಟ್ ಮಾತ್ರ, ಇವರು ಮಿಡ್ಲಲ್ಲಿ ಕೂತಿದ್ದಾರೆ ಗೇರ್ ಮತ್ತು ಇದು. ಸೊ ಆಚೆ ಈಚೆ ಅಂತಾಗಿ ಭಾರಿ ಕಷ್ಟ ಆಗ್ತಾ ಉಂಟು ಅವರಿಗೆ. ನಮ್ಮ ಹಸುಗಳಿಗೋಸ್ಕರ ಅವರು ಸಹ ಒಂದು ಸ್ಯಾಕ್ರಿಫೈ ಮಾಡಿ ಬಂದಿದ್ದಾರೆ, ಕಷ್ಟ ಆದ್ರೂ ಸಹ. ಶಂಭು
ಚೂರು ಅಂಚಿ ವಾಡ ಅಂಚಿ ವಾಡ ಹಾಗೆ.
ನೆಕ್ ಬಾಲೆಗ್
ಮಾಡ್ತಾನೆ ಅಂತ ಅಂದ.
ಬಾಬಾಗ ಬರ್ಪು ಬರ್ಪುಣ ಅವ ಐಕೆ ಎಲ್ಲ ಕಟ್ ಮಾಡ್ತದೆ ಬೋಡ ಅಂದು ಎಲ್ಲಿ ಎಲ್ಲ ಪೀಸ್ ಈತು ಮಲ್ಲ ಬಲ್ಲಿ ಐಕ್ ಕಂಜಿಗೆ.
ಅಂದಿನ ಅಂದ ಇಂಚಾನ ತಿನ್ನೋದು ಪಡ ಅಂದ
ಹ್ಞೂ ಹಾಂ ನೀರು ಬರ ಐತೆ.
ಅಂದ ಮತ್ತೆ ಮಾಡ್ಕಣ ಅದು ಅವು ತಿಂತೇವಲ್ಲ ಬುಕ್ಕ.
ನಿಮಗೆ ಒಂದು ಕಾಮಿಡಿ ಉಂಟಾಯ್ತು ಈ ಒಂದು ದುಃಖದ ಸಿಚುವೇಶನಲ್ಲಿ ಕೂಡ ಒಂದು ಕಾಮಿಡಿ ಹೇಳಿ. ಚನ್ನರಾಯಪಟ್ಟಣದ ಹಲಸಿನ ಹಣ್ಣು ಉಂಟಲ್ಲ, ಎಷ್ಟು ಟೇಸ್ಟ್ ಇತ್ತು ಅಂತ ಹೇಳಿದರೆ ಆ ಟೇಸ್ಟಿನ ಸೀಕ್ರೆಟ್ ಎಂತ ಅಂತ ಹೇಳಿ ನಮಗೆ ಯಾರಿಗೆ ಸಹ ಗೊತ್ತೇ ಆಗಲಿಲ್ಲ. ನಮ್ಮ ನನ್ನ ಹಸ್ಬೆಂಡಿಗೆ ಗೊತ್ತಾಯ್ತು ಅದು ಎಂತ ಸೀಕ್ರೆಟ್ ಅವರು ಇಷ್ಟು ಟೇಸ್ಟಿಯಾದಂತಹ ಹಲಸಿನ ಹಣ್ಣು ಇರಲಿಕ್ಕೆ ಅಂತ. ಅವ್ರ ಹತ್ರ ಕೇಳುವ ಆಯಿತಾ ಅದು ಎಂತ ಸೀಕ್ರೆಟ್. ನಿಮಗೆ ಸಹ ಹೇಳಿದರೆ ನೀವು ಸಹ ಹಲಸಿನ ಹಣ್ಣನ್ನು ಅದೇ ಥರ ಒಂದು ಟೇಸ್ಟಿಯಾಗಿ ಮನೆಯಲ್ಲಿ ಮಾಡಿ ತಿನ್ಬೋದು. ಇಂಜಿ ಬನ್ನಿ ಬನ್ನಿ, ಎಂತ ಹೇಳಿ ಹೇಳಿ ನಮ್ಮ ವ್ಯೂವರ್ಸ್ಗೆ ಹೇಳಿ, ಜನ ಬೆಳಕು ಬೀಳ್ತಿಲ್ಲ ಮುಖಕ್ಕೆ. ಅದು ಹೇಗೆ ಅವರು ಅಲ್ಲಿ ಅಷ್ಟು ಟೇಸ್ಟಿಯಾದ, ಎಷ್ಟು ನಾವು ಎಷ್ಟು ರೂಪಾಯಿ ಕೊಡೋದು? ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಕಾಲು ಕೆ ಜಿ.
ಕಾಲು ಕೆ ಜಿ
ಅದರಲ್ಲಿ ಎಷ್ಟಿತ್ತು? ಎಂಟು.
ಏಳು ಎಂಟು ಏನೋ ಅಷ್ಟೆ.
ಹ್ಞೂ ಅದೆಂತ ಎಲ್ಲ ನೀವು ನಿಮಗೆ ಅವನು ಹೇಳಿದ್ದ ಅದರ ಸೀಕ್ರೆಟ್ ಎಂತ ಅಂತ ನೀವು ಕೇಳ್ತಾ
ಇಪ್ಪ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ. ಇಲ್ಲವ, ನಾನು ಲಾಸ್ಟಿಗೆ ನೋಡಿದೆ ಎಲ್ಲ ತಿಂದಾದ್ಮೇಲೆ.
ಎಂತ ಹೇಳಿ ಹೇಳಿ ಎಂತ ಅಂತ ಹೇಳಿ.
ಅವನು ಅಲ್ಲಿ ಆ ಹಲಸಿನ ಹಣ್ಣು ತುಂಡು ಮಾಡಿ ಕೈ ಎಣ್ಣೆ ಹಾಕಿ ಕೈ ಒರೆಸ್ಕೊಳ್ಳಿಕ್ಕೆಲ್ಲ ಅವನು ಇಲ್ಲಿ ಇದ ಮೇಣ ಆದರೆ ಅದನ್ನು ಅವನೇ ತೆಗೆದುಕೊಡೋದು.
ಅದು ಅವನೇ ಎಲ್ಲ ತೆಗೆದು ಕೊಡುದ ನಮಗೆ ಅದರಿಂದ?
ಹಾಂ,
ಹಾಂ, ನಿಮಗೆ ತೆಗೆದು ಕೊಟ್ಟದ್ದು ಅವನೇ, ರೆಚ್ಚೆಯನ್ನೆಲ್ಲ ಬಿಡಿಸಿ ನಿಮಗೆ ಎಲ್ಲ ಬಿಡಿಸಿ ಕೊಟ್ಟ.
ಬಿಡಿಸಿಕೊಡ್ತಾನೆ. ಇದರಲ್ಲಿ ಇದಿರುವುದಿಲ್ಲ, ಬಿತ್ತು ಅದರಲ್ಲಿ ಇರ್ತದೆ, ರೆಚ್ಚೆಯಿಂದ ತೆಗೆಯುವುದು ಮಾತ್ರ. ಅದನ್ನು ಬೀಜ ಸಹ ಒಟ್ಟಿಗೆ ಕೊಡ್ತಾನೆ ಅಂತ.
ಬೀಜ ಕೊಡುದಿಲ್ವ ಅವನು? ಅದೇ ಬೀಜ ಸಹ ಒಟ್ಟಿಗೆ ಕೊಡ್ತಾನೆ.
ಒಟ್ಟಿಗೆ ಕೊಡುವಾಗ ಒಂದು ತೂಕ ಜಾಸ್ತಿ ಆಗ್ತದೆ, ಅದಕ್ಕೆ
ಹಾ, ಒಟ್ಟಿಗೆ ಬೀಜ ಸಹ ಸೇರಿಸಿ ಕೊಡ್ತಾನಂತೆ.
ಕೊಡ್ತಾನೆ. ಬಟ್
ಕೊಟ್ಟ ಕೊಟ್ಟಾದ ಮೇಲೆ ಕೈಯಲ್ಲಿ ಎಲ್ಲ ಇದಿರ್ತದಲ್ಲ, ಅದಕ್ಕೆ ಎಣ್ಣೆ ಹಾಕಿ ಕೈದು ಇದನ್ನು ನಾವಿಲ್ಲಿ ಎಲ್ಲ ಚೆಪ್ಪುದಜ್ಜಿಯಲ್ಲಿ ಎಣ್ಣೆ ಅದೆಲ್ಲ ಪಸೆ
ಅದೊಂದು ಬಟ್ಟೆಯಲ್ಲಿ ಒರೆಸ್ತಾನೆ. ಅವನಿಗೆ ಅಲ್ಲೆಲ್ಲ ಇರುವುದಿಲ್ಲಲ್ಲ, ಒಂದು ಬಟ್ಟೆ ಇಟ್ಕೊಂಡಿದ್ದಾನೆ, ಅದರಲ್ಲಿ
ಒಂದು ಬಟ್ಟೆ ಇಟ್ಕೊಂಡು ಅದರಲ್ಲಿ ಒರೆಸ್ತಾ ಇದ್ದಂತೆ. ಆ ಬಟ್ಟೆ ಇವರು ಎಂತ ಅಂತ ಇಣುಕಿ ನೋಡಿದ್ರು ಅಂತ, ಎಂತ ಅದು ಇಣುಕಿ ನೋಡುವಾಗ ಅದು ಎಂತ ಹೇಳಿದ್ರೆ ಅದು ಯಾರು ಸಹ ನಮಗೆ ಹೊರಗಿನಿಂದ ಕಣ್ಣಿಗೆ ಕಾಣುವಂತಹ ಬಟ್ಟೆ ಅಲ್ಲ ಅದು. ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೇನೆ, ಅದು ಯಾವ ರೀತಿ ಎಂತಹ ಬಟ್ಟೆ ಅಂತ ನಿಮಗೆ ಇನ್ನೂ ಸಹ
ಹೇಳಿದರೆ ಸಣ್ಣ ಮಕ್ಕಳದ್ದು ಅಂತ ಹೇಳ್ತಾನೆ.
ಹೇಳಿದ್ರೆ ಸಣ್ಣ ಮಕ್ಕಳದು ಅಂತ, ಅಂದರೆ ಇದಲ್ಲ ಅಪ್ಪರ್ ವೇರ್ ಅಲ್ಲ. ಇನ್ನು ನೀವು ಅದನ್ನು ಡಿವರ್ ಮರ್ಯಾದೆ ಹೋಗು
ಅಂದರೆ ಎಲ್ಲ ತಿಂದಿ ಆದಮೇಲೆ ಗೊತ್ತಾದ ನನಗೆ, ಇಲ್ಲದ್ರೆ
ಎಲ್ಲ ತಿಂದೆಲ್ಲ ಆಗಿದೆ, ನಮಗೆ ಬಾಯಿಂದ ಬರೋದು ಕೂಡ ಇಲ್ಲ ಮರ, ಅದನ್ನು ವಾಮಿಟ್ ಮಾಡಿದ್ವಿ ಬಿಡುವ ಅಂತ ಹೇಳಿದರೆ. ಹಾಗೆ ನಮ್ಮ ಅದಕ್ಕೆ ಡ್ರೈವರ್ ನಮ್ಮದು ಪಿಕಪ್ ಇದು ಓನರ್ ಇದ್ದಾರಲ್ಲ, ಅವರು ಹೇಳಿದ್ರು ಈರು ದಾದ ಮಾತ ತೂಪರಣ್ಣೆರ ಪೋತು ಪೋತು ಇರಗೇ ತೋಜಾಡಂದು ಮಾತ ನಮ್ಮ ಇಲ್ಲತ್ತು ಹೊರ ಪಿದಾಯಿ ಪಿದಾಡಿ ಮುಕ್ಕೊಂಡತ್ತೆ ಇಂದೇನು ಮಾತ ತೂಯರ್ನೆ ಬಲ್ಲಿ ನಮ್ಮ ಅಂತ ಹೇಳಿದ್ರು. ಇವರನ್ನು ನೋಡಿದ್ರು. ಇನ್ನು ಮುಂದೆ ಉಂಟಲ್ಲ, ನಾವು ಒಂದು ಸ್ಟ್ರೀಟ್ food ಆಗಲಿ ಅದು ಸತ್ಯವಾಯ್ತು ಆ ವಿಡಿಯೋ ಬರುದು. ನಾನು ಗಾಡಿಗೆ ಬಂದಾಗಿತ್ತು, ಇಲ್ಲಾಂದರೆ ಗ್ಯಾರಂಟಿ ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ. ಆ ಹೊರ ಕೈ ಒರೆಸೋದೆಲ್ಲ. ಅಲ್ಲಿ ನೀರು ಸಹ ಇಲ್ಲ, ಎಂತ ಸಹ ಇಲ್ಲ ಅಂತ. ರೋಡ್ ಸೈಡಲ್ಲಿ ಉಂಟಲ್ಲ, ಭಾರಿ ಕೇರ್ಫುಲ್ ಬೇಕು ನಾವು ಒಂದು food ತಗೊಳ್ಳುವಾಗ. ಅದು ಹಣ್ಣಿರ್ಬಹುದು, ಎಂಥದ್ದೇ ಇರ್ಬೋದು. ಆದ ಕಾರಣ ಇನ್ನು ರೋಡ್ ಸೈಡಲ್ಲಿ ಹಲಸಿನ ಹಣ್ಣು ಮತ್ತು ಪೈನಾಪಲ್ ಕಟ್ ಮಾಡಿ ಉಪ್ಪೆಲ್ಲ ಹಾಕಿ ಕೊಡ್ತಾರಲ್ಲ, ಅವರು ಎಲ್ಲಿ ಕೈ ತೊಳಿ ಎಲ್ಲಿ ಕೈ ತೊಳಿತಾರೆ, ಎಲ್ಲಿ ಕೈ ಒರೆಸಿಕೊಳ್ತಾರೆ ಅನ್ನೊಮ್ಮೆ ನೋಡಿ ಬಿಡಿ ಆಯಿತಾ. ಹಾಗೆ ನಾವು hotel ಲ್ಲಿ ಊಟ ಎಲ್ಲ ಮುಗಿಸಿ ಮತ್ತೆ ನಾವು ಹೊರಟೆವು. ನಾವು ಅಲ್ಲಿಂದ ನಂತರ ನಮಗೆ ಒಂದೂವರೆ ಗಂಟೆದು ಜರ್ನಿ ಇತ್ತು. ಬಟ್ ನಮಗೆ ಜಾಸ್ತಿ ವೀಡಿಯೋ ನನಗೆ ಎಂತ ಸಹ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಆಲ್ರೆಡಿ ನನ್ನ ಫೋನಲ್ಲಿ ಚಾರ್ಜ್ ಕಂಪ್ಲೀಟಾಗಿ ಕಡಿಮೆ ಆಗಿತ್ತು, ಐದು ಪರ್ಸೆಂಟ್ ಆಗಿತ್ತು. ಒಂದು ಜಂಕ್ಷನಿಗೆ ಅವರು ಬಂದರು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ. ನೋಡಿ ಎದುರಲ್ಲಿ ಅವರ ಗಾಡಿ ಹೋಗ್ತಾ ಉಂಟಲ್ಲ, ಸೊ ನಮಗೆ ಅದು ಸ್ವಲ್ಪ ಇಂಟೀರಿಯರ್ ಅಲ್ಲ, ಅಂದರೆ ಫಾರ್ಮ್ ಹೌಸ್ ಅಂತ ಹೇಳಿದರೆ ಹಳ್ಳಿ ಒಳಗಡೆ ಇರ್ತದಲ್ಲ, ಹಾಗೆ ನಮ್ಮನ್ನು ಅವರು ಅದೇ ಜಂಕ್ಷನಿಗೆ ಬಂದರು ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ಅಲ್ಲಿನ ನಂತರ ನಾವು ನಾವು ಅವರನ್ನು ಫಾಲೋ ಮಾಡಿಕೊಂಡು ಹೋದೆವು. ದಾರಿಯಲ್ಲಿ ಎಲ್ಲ ಉಂಟಲ್ಲ, ಅಲ್ಲಿದೆಲ್ಲ ಕೃಷಿಯೇ ಬೇರೆ ಅಂತ. ನಮ್ಮಲ್ಲಿ ಅಡಿಕೆ, ರಬ್ಬರ್, ತೆಂಗು ಹೇಗೆ ಕಾಣ್ತದೆ, ಹಾಗೆ ಅವರಲ್ಲಿ ಎಲ್ಲ ಸೇವಂತಿಗೆ ಗಿಡ, ಮತ್ತು ಪೇರಳೆ ಹಣ್ಣಿನ ಗಿಡ, ಮಾವಿನ ಹಣ್ಣಿನ ಗಿಡ, ಈ ಥರ ಒಂಥರ ವೆರೈಟಿ ತರಕಾರಿಗಳ ಗಿಡ ಅದೆಲ್ಲ ಇತ್ತು. ಮತ್ತು ಅಲ್ಲಿ ಎಲ್ಲ ಉಂಟಲ್ಲ, ರೋಡಿನ ಸೈಡಲ್ಲಿಯೇ ಜರ್ಸಿ ಹಸುಗಳನ್ನು ಗೂಟ ಹಾಕಿ ಕಟ್ಟಿರ್ತಾರೆ ಅಂತ. ಅಂದರೆ ಅದಕ್ಕೆ ಹಟ್ಟಿಯೆಲ್ಲ ಎಂತ ಇಲ್ಲ. ನಮ್ಮಲ್ಲಿ ಆದರೆ ಹಾಗೆ ಮಾಡಿದರೆ ಜರ್ಸಿ ಹಸುಗಳೆಲ್ಲ ಎಂತ ಆಗ್ಬೋದು. ಇದೆಲ್ಲ ನೋಡಿ ಅಂತೆ ಪೇರಳೆ ಹಣ್ಣಿನ ಗಿಡಗಳೆಲ್ಲ ಇದೆಲ್ಲ ಸೀಬೆ ಹಣ್ಣು ಅಂತೆಲ್ಲ ಹೇಳ್ತಾರೆ. ಫೈನಲಿ ನಮ್ಮ ಲಾಸ್ಟ್ ಡೆಸ್ಟಿನೇಷನ್ಗೆ ನಾವು ತಲುಪಿದೆವು. ನೋಡಿ ಅಲ್ಲಿ ನೀರಿನ ವ್ಯವಸ್ಥೆ ಹೀಗುಂಟು. ನೋಡಿ ಇಲ್ಲಿ ವೃದ್ಧಿಗೆ ಪಾಪ ಸಾಕಾಗಿದೆ ಅಂತ.
ಅಕ್ಕ ಇದೆಲ್ಲ ಕಟ್ಲೆ ಕಟ್ಲೆ.
ಮೇಡಮ್ ಅವ್ರದ್ದು ಅಭ್ಯಾಸ ಆಗ್ಬಿಟ್ಟಲ್ಲ.
ಹಾ ಕಟ್ಟಿ ಯಾರಿಗೆ ಒಂಥರ ಅಭ್ಯಾಸ ಆಗಿ ಇದು ಮಾಡ್ಕೊಳ್ಳೋದಂತ.
ಬಿಡಿ ಬಿಡಿ, ಅಲ್ಲೇ ಇರ್ಲಿ ಬಿಡಿ.
ಅಲ್ಲೇ ಇರ್ಲಿ ಬಿಡು.
ಇಲ್ಲಿ ವರ್ಧನನ್ನು ನಮ್ಮ ಪಿಕಪ್ನವರೇ ಕರ್ಕೊಂಡು ಹೋಗಿ ಕಟ್ಟಿದ್ರಾಯ್ತು. ಅವರ ಪಿಕಪ್ನಲ್ಲಿ ಉದ್ದ ಹಗ್ಗ ಇತ್ತು, ಆ ಹಗ್ಗದಲ್ಲಿ ಅವರು ಎಳ್ಕೊಂಡು ಹೋಗಿ ಕಟ್ಟಿದ್ದು. ಎಲ್ಲಿ ಸಹ ಅವನು ಆಚೆ ಈಚೆ ಓಡಲಿಲ್ಲ ಗೊತ್ತುಂಟಾ, ಪಾಪ ಹೆದರಿ ಹೋಗಿದ್ದಾನೆ ಮಾತ್ರ.
ಅಲ್ಲಲ್ಲ, ಬಾಕಿ ಅನ್ನ ಗಿನ್ನ ಎಲ್ಲ ಏನಾಗುದು?
ಶಂಭು ಶಂಭು
ಹಾ, ಆ ಬಲ್ಲ ಜಪ್ಪು ಏನ್ ಇದು?
ಏನಮ್ಮ
ಆ ಬಲ್ಲ ಅತ್ತೆ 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 ಜಪ್ಪು ನೀರ ಕಟ್ಲೆ ಅತ್ತೆ ಅತ್ತೆ ಆಗ ಬರ್ತದೆ.
ಓ ನೀನ್ ಹಿಡ್ಕಂತೀಯ?
ಏ ಮಂಜಣ್ಣ, ಬಿಡ್ಲಿ ಬಿಡ, ಕಟ್ಲಿ.
ತಾತನ ಹಿಡಿಯಕ್ ನೀನ್ ಹಿಡಿತೀಯಾ?
ಹಾ, ಈ ಬಲ್ಲ ಬುಕ್ಕ ಒಳ್ಳೆ ಕಟ್ಲೆ ನಾನು ಬಲ್ಲ ಅಣ್ಣ, ಅಲ್ಲಿ ಕಟ್ಟೆನ ಅಕ್ಕ.
ಅವೆರಡು ಇಲ್ಲಿ ಸಪ್ರೇಟ್ ಕಟ್ಟೋಣ ಇಲ್ಲಿ.
ಎಲ್ಲಿ?
ಇಲ್ಲಿ ಅವೆರಡು ಒಟ್ಟಿಗೆ ಇರಲಿ ಸಪ್ರೇಟ್.
ಹಾಂ, ಹಾಗೂ ಕಟ್ಬೋದು, ಒಟ್ಟಿಗೆ ಇಲ್ಲೇ ಕಟ್ಬೋದು.
ಇಲ್ಲಿ ಕಟ್ಬಿಡಿ ಎರಡು.
ಕೂಡ್ರಿ
ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಇದೆಲ್ಲ ತೆಗೀರಿ, ಇದೆಲ್ಲ ತೆಗೀರಿ, ಇದು ಗಾಡಿ ತೆಗೀರಿ ಮಂಜು, ಗಾಡಿ ತೆಗೆದು ಆ ಕಡೆ.
ಎತ್ಕೊಳ್ಳಿ.
ಅಲ್ಲ, ಇಲ್ಲೊಂದು ಇಲ್ಲಿ ಕಟ್ಟರೆ ಇಲ್ಲೊಂದು ಕಟ್ಟರೆ ಇದು.
ಹಾಂ,
ತೋಟ ಇಡಿ ನೋಡೋಣ.
ಉದ್ದದ ಬಲ್ಲತ್ತರ ತೋಟ ಇದು ನಾನು
ಅಲ್ಲೆಲ್ಲ ಈ ಕಡೆ ಐತೆ.
ಉದ್ದದ ಬಲೆಡು ತಿಗುಣ ಪತ್ ಪತ್ತೆರ ಆಪುಂಡ.
ಉದ್ದ ಬಲ್ಲ ಉದ್ದ ಅಂತಾನೆ ಒಲ ಉಂತಾರಪ್ಪ ಬಲ್ಲ ಉದ್ದ ಅಂದತ್ತ ಹತ್ತನೇ ರಪ್ಪನತ್ತ.
ಇಲ್ಲ, ಇರಲ್ಲ. ಅದಲ್ಲಿ ಇದನ್ನ ಇಲ್ಲ ಆಗ್ತದೆ ಮತ್ತೆ ಇಲ್ಲೇ ಇಲ್ಲ ಆಗುತ್ತಾ ಈ ಕಡೆ ಹಾಕಕ್ಕೆ? ಈ ಕಡೆ
ಏನು ಹಾಲು ಹಾಕ್ತೀರಾ ಇದಕ್ಕೆ ಡಿಪೋಗೆ?
ಇಲ್ಲ.
ಆಮೇಲೆ ಮೋಟರ್ ಸೌಂಡ್ ಎದ್ದು ಬಿಟ್ಟವು.
ಹಾ,
ಎಲ್ಲ ಎಂತ ಇದು ಮಾಡಲಿಕ್ಕೆಲ್ಲ?
ಅಲ್ಲಿ ಕುರುಗಳೆಲ್ಲ ಅಲ್ಲ ಐತೆ ಮೇಡಮ್.
ಹಾಂ, ಕುರಿಗಳಿದೆ.
ಕುರಿಗಳು ಐತೆ ಇಲ್ಲಿ, ಒಂದು ನಾಲ್ಕು ಮರಿಗಳು.
ಹಾಂ, ಇದು ಆಯ್ತದ?
ಯಾವ್ದು ಆಯಲ್ಲ.
ಒಂದು ಒಂದು ಬಳ್ಳೆ, ಒಂದು ಬಳ್ಳೆ ಅಶ್ವಿನಿ
ಏನ್ ಹೆಸರು ಇದ್ರದ್ದು? ಹಾ, ಇವರ ಹೆಸರೇನು?
ಒಂದು ಮ್ಯಾಕ್ಸ್, ಇನ್ನೊಂದು ಬೋಲ್ಟ್.
<laughs> ಹಾಯ್ ಹಾಯ್ ಹಲೋ.
ನಮ್ಮನೇಲಿ ಇದೆ ಇದೆ ಗೋಲ್ಡನ್ ರಿಟ್ರೀವರ್. ಒಂದು ಒಂದು ಇದೆ
ಹಾ, ಒಡಿಗೆ ವಯಾಗ
ಎರಡಕ್ಕೆ
ಎರಡಾಕೈತೆ, ಎರಡು ಚೆನ್ನಾಗೈತೆ.
ಆಗ್ತದೆ ಅಂದರೆ.
ನೀವು ಇಲ್ಲಿಂದ ಹೊರಡಕ್ ಮುಂಚೆ ಅಲ್ಲಿ ಏನಾದ್ರು ಒಂದ್ ಕಡೆ ಊಟ ಮಾಡಿ.
ಭಾರಿ ಬೇಸರದ ಮನಸ್ಸಿನಿಂದ ಇವರನ್ನು ಬೀಳ್ಕೊಡ್ತಾ ಇದ್ದೇವೆ. ನಮಗೆ ವಿಡಿಯೋ ಕಾಲಲ್ಲಿ ಸಿಗ್ತಾರೆ ಇನ್ನು ಇವರು ಕೂಡ ನನ್ನ ಮಕ್ಕಳ ಹಾಗೆ.
ಹ್ಞೂ ಹೋಗೋಣ.
ಹಾಂ, ಏನು ಪುಡ್ಯ ಮಾಡ್ತು ಮತ್ತೆ ಹ್ಞೂ ಹೊರ ಎಂತಲ್ಲ ಇಂಚಗೆ ಬಾಲ ಬುಲ್ಪೆ.
ಗೊತ್ತಲ್ಲ
ಸೊ
ಆಳು ವೃದ್ಧಿ
ಎಲ್ಲರ ಆಶೀರ್ವಾದ ಸಹ ತಗೊಂಡು ನಾವೀಗ ವೃದ್ಧಿ ಇಲ್ಲ ಅಣ್ಣ, ಸೋಜ ಉಂಟಿಲ್ಲ.
ವೃದ್ಧಿ ವೃದ್ಧಿ
ಎಲ್ಲರ ಆಶೀರ್ವಾದದೊಂದಿಗೆ ಈಗ ನಾವು ಮರಳಿ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ, ಬಹಳ ಭಾರವಾದ ಹೃದಯದೊಂದಿಗೆ. ವರ್ಧನ, ತುಂಬ ಬೇಸರ ಆಗ್ತಾ ಉಂಟು, ಎಂತ ಮಾಡೋದು,
ಸರಿ,
ಹೋಗಲ್ಲ. ಉಪ್ಪರದ್ದಿ ಕಂದ. ಇವರು ನಮ್ಮ ಊರಿನವರೇ, ನಮ್ಮ ಪಿಕಪ್ನ ಮಾಲೀಕರು.
ಸರಿಯಾಗಿ ದನವನ್ನು ಕರ್ಕೊಂಡು ಬಂದಿದ್ದಾರೆ.
ನಮ್ಮ ಹಸುಗಳನ್ನು ಬಹಳ ಒಂದು ಆರಾಮದಲ್ಲಿ ಯಾವುದೇ ತೊಂದರೆ ಆಗದ ಹಾಗೆ ಇಲ್ಲಿಗೆ ಕರ್ಕೊಂಡು ಬಂದು ತಲುಪಿಸುವಲ್ಲಿ ನಮಗೆ ಎಂತ ಹೇಳುದು, ಹಾಂ, ಮಹತ್ತರ ಪಾತ್ರ ವಹಿಸಿದ್ದಾರೆ ಕೃಷ್ಣಪ್ಪ ಅಂತ.
ಜಾಗ ಮಹತ್ತರ ಪಾತ್ರ ವಹಿಸಿದ್ದಾರೆ.
ಯಾರಿಗಾದ್ರೂ ಬೇಕಿದ್ರೆ ಇವರ ನಂಬರ್ ಶೇರ್ ಮಾಡ್ತೇನೆ. ಹಾಗೆ ಇದು ವಿಡಿಯೋ ಇಲ್ಲಿಗೆ ಆಗಲಿಲ್ಲ. ಈಗ ನಾವು ಯಾರಿಗೆ ಕೊಟ್ಟಿದ್ದೇವೆ, ಅಲ್ಲಿ ಆ ಪ್ಲೇಸ್ ಎಲ್ಲ ಹೇಗೆ ಉಂಟು, ಇದೆಲ್ಲ ನಿಮಗೆ ಇನ್ ಡೀಟೇಲ್ ಆಗಿ ನೆಕ್ಸ್ಟ್ vlog ನಾನು ತೋರಿಸ್ತಾ ಇದ್ದೇನೆ. ನಿಮ್ಮನ್ನು ಒಂದು ಹೊಸ ವ್ಯಕ್ತಿಯೊಟ್ಟಿಗೆ, ಅಂದರೆ ತುಂಬ ಸಿಂಪಲ್ ಕೆಲವು ಆದರ್ಶಗಳನ್ನು ಇಟ್ಟುಕೊಂಡಂತಹ ವ್ಯಕ್ತಿ ಅವರು, ಅವರ ಅವರನ್ನು ನಿಮಗೆ ಪರಿಚಯಿಸುವಂತಹ ಒಂದು ಸಣ್ಣ ಪ್ರಯತ್ನ ನಂದು. ಹಾಗಾಗಿ ಆ ವಿಡಿಯೋ ಕೂಡ ಮಿಸ್ ಮಾಡಬೇಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೆ. ನಾನು ಅಷ್ಟೊಂದು ಗಟ್ಸಿನ ಲೇಡಿ ಅಲ್ಲ ಆಯಿತಾ, ಒಬ್ಬಳೇ ಗೊತ್ತಿಲ್ಲದ ಊರಿಗೆ ಹೋಗ್ಲಿಕ್ಕೆ ಅಲ್ಲ, ಅದು ಅಷ್ಟೊಂದು ಧೈರ್ಯಶಾಲಿ ಅಲ್ಲ ಒಬ್ಬಳೇ ಹೋಗುವಷ್ಟು. ಸೊ ನಾನು ನಿಮಗೆಲ್ಲ ಅನಿಸಿರ್ಬೋದು, ಯಬ್ಬೋ ಎಂಥ ಹೆಂಗಸು ಮಾರ್ರೆ ಅಂತ ಹೇಳಿ. ಹಾಗೆ ಮತ್ತು ನನ್ನ ಹಸ್ಬೆಂಡ್ ಸಹ ಅಷ್ಟೇ, ನನಗೆ ಎಷ್ಟು ನಮ್ಮ ಹಸುಗಳ ಮೇಲೆ ಪ್ರೀತಿ ಉಂಟು, ಅದರ ಅದಕ್ಕಿಂತ ಜಾಸ್ತಿ ಪ್ರೀತಿ ಅವರಿಗೆ ಉಂಟು. ಅವರಿಗೆ ತುಂಬ ನೋವು ಕೂಡ ಉಂಟು, ಶ್ಯೆ ನನಗೆ ಇವರನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ ಅಲ್ಲ ಅಂತ ಹೇಳಿ. ಅಂದರೆ ನಮ್ಮ ಧ್ಯೇಯ ಇದ್ದದ್ದು ನಮ್ಮ ನಾವು ತಂದ ನಾಲ್ಕು ಹಸುಗಳು ಕೂಡ ನಮ್ಮ ಜೊತೆಗೆ ಇರಬೇಕು, ಅವರ ಕರುಗಳನ್ನು ನಾವು ಬೇರೆಯವರಿಗೆಲ್ಲ ಕೊಡುವ ಅಂತ ಆ ಥರದ ಒಂದು ಕಾನ್ಸೆಪ್ಟ್ ನಮ್ಮಲ್ಲಿ ಇತ್ತು. ಆ ಥರ ಕೂತ್ಕೊಂಡು ಹೋಗ್ಬೇಕಲ್ಲ, ಸೀಟ್ ನೋಡಿ ಎರಡು ಸೀಟ್ ಇರುದು, ನಡುವೆ ಗ್ಯಾಪ್, ಬೆನ್ನು ನೋವೆಲ್ಲ ಆಗ್ತಾ ಇತ್ತು. ಆದರೆ ಸಹ ಅವರು ಸಹಿಸಿಕೊಂಡು, ನಾವೆಲ್ಲ ಇಲ್ಲಿ ನೋಡಿದ್ದೇವೆ ಹತ್ತುವಾಗಲೇ ಆಗ್ತದ ಕೂತ್ಕೊಳ್ಳಿಕ್ಕೆ ಅಂತ, ಆದರೆ ಸಹ ಅದು ಗೊತ್ತಿದ್ದು ಸಹ ಅವರು ನಮ್ಮ ನಮ್ಮೊಟ್ಟಿಗೆ ಹೊರಟದ್ದು. ಅಂದರೆ ಸೇಫ್ಟಿ ಅಂತಲ್ಲ, ಅವರಿಗೂ ಬರಬೇಕು ಅಂತ ಇತ್ತು. <laughs> ನನಗಿಂತ ಜಾಸ್ತಿ ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದ್ರು ಅವರು. ಹಾಗೆ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ. ಮತ್ತೆ ಎಂತ ಗೊತ್ತುಂಟಾ, ನಾನು ನನ್ನ ತುಳು ವಿಡಿಯೋ ಸ್ಯಾಟರ್ಡೆ ಹಾಕ್ತೇನಲ್ಲ, ಅದನ್ನು ನನ್ನ ಇನ್ನೊಂದು ಚಾನೆಲ್ ಉಂಟು ಅಶ್ವಿನಿ ತುಳು vlogs ಅಂತ ಹೇಳಿ, ಅದರಲ್ಲಿ ನಾನು ಎವ್ರಿ ವೀಕ್ ಹಾಕ್ತೇನೆ ಆಯಿತಾ. ಇದರಲ್ಲಿ ಹಾಕಿದರೆ ನನ್ನ ಎರಡು ವಿಡಿಯೋಕ್ಕೆ ಸಹ ವ್ಯೂಸ್ ಕಡಿಮೆ ಆಗ್ತದೆ, ಒಂಥರ ಅದೇನೋ YouTube ಗೆ ಕನ್ಫ್ಯೂಷನ್ ಆಗ್ತದ ಅಂತ. ಸೊ ಅದು ಅಲ್ಲಿಗೆ ಬಾಕಿ ಆಗ್ತದೆ, ಅದಕ್ಕೋಸ್ಕರ ನಾನು ಅದರಲ್ಲಿ ಹಾಕ್ತೇನೆ. ಸೊ ಕೆಲವರಿಗೆಲ್ಲ ಗೊತ್ತಿಲ್ಲದೆ ಇರ್ಬೋದು, ನೋಡಿ ಆಯಿತಾ. ನಿನ್ನೆ ನಾನು ಹಾಕಿದ್ದೇನೆ ತುಳು vlog, ಅದರಲ್ಲಿ ನೋಡಿ ಆಯಿತಾ ಅದನ್ನು ಕೂಡ, ಅಶ್ವಿನಿ ತುಳು vlogs ಅಂತ ಹೇಳಿ. ಗೆರಟೆದು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದಲ್ಲ, ಅದರದ್ದು ಕಂಟಿನ್ಯೂಯೇಷನ್ ಪಾರ್ಟ್ ಇದೆ ಅದರಲ್ಲಿ. ಸೊ thank you, Jai Shriram.